ಸುಮಾರು ಮೂವತ್ತು ವರ್ಷಗಳ ಹಿಂದೆ ಕಾರವಾರ ಸಮುದ್ರ ತೀರದಲ್ಲಿ ಲಂಗರು ಹಾಕಿದ್ದ ವೇಳೆ ಕಡಲಬ್ಬರಕ್ಕೆ ಸಿಲುಕಿ ಮುಳುಗಡೆಯಾಗಿದ್ದ ಸಿಂಗಾಪುರ ದೇಶದ ಚೆರಿಮಾಜು ಹೆಸರಿನ ಸರಕು ಸಾಗಾಣಿಕೆ ಹಡಗಿನ ಪತ್ತೆಯಾಗಿದೆ. ಉಳಿದಿದ್ದ ತಳಭಾಗದ ಅವಶೇಷ ಶುಕ್ರವಾರ ಕಾರವಾರ ಕಡಲ ತೀರದಲ್ಲಿ ಪತ್ತೆಯಾಗಿದೆ. ಸಮುದ್ರದಾಳ ಸೇರಿ ದಂತಕಥೆಯಾಗಿ ಜನರ ಮನಸ್ಸಿನಿಂದ ದೂರವಾಗುತ್ತಿದ್ದಂತೆ ಚೆರಿಮಾಜು ಹಡಗಿನ ಸುದ್ದಿ ಮತ್ತೆ ಪ್ರಚಲಿತಕ್ಕೆ ಬರುವಂತಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಸರಿಸುಮಾರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಹದಿನಾಲ್ಕು ಪಾಯಿಂಟ್ ನಾಲ್ಕುನೂರ ಹದಿನೆಂಟು ಟನ್ ಸಾಮರ್ಥ್ಯದ ಡಾಂಬರು ತುಂಬಿದ್ದ ಈ ಚೆರಿಮಾಜು ಎಂಬ ಸಿಂಗಾಪುರದ ಹಡಗು ಕಾರವಾರ ನಗರದ ದಿವೇಕರ್ ಕಾಲೇಜ್ ಹಿಂಭಾಗದ ಸಮುದ್ರದಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಲಂಗರು ಹಾಕಿ ನಿಂತಿದ್ದ ವೇಳೆ ಕಡಲಬ್ಬರಕ್ಕೆ ಸಿಲುಕಿತ್ತು. ಈ ವೇಳೆ ಹಡಗನ್ನ ಪುನಃ ಚಲಾಯಿಸಿ ದಿಕ್ಕನ್ನ ಬದಲಾಯಿಸಲು ಯತ್ನಿಸಿದ್ರೂ ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಈ ಬೃಹದಾಕಾರದ ಹಡಗು ಸಮುದ್ರದೊಳಗೆ ಸೇರಿ ಹೋಗಿತ್ತು. ಈ ವೇಳೆ ಸ್ಥಳೀಯ ಮೀನುಗಾರರು ಹಡಗಿನಲ್ಲಿದ್ದ ಮೂವತ್ತು ನಾವಿಕರನ್ನ ರಕ್ಷಣೆ ಮಾಡಿದ್ರು. ಬಳಿಕ ಹಡಗಿನ ಕಂಪನಿಯವರು ಹಡಗನ್ನ ತೆರವು ಕಾರ್ಯಾಚರಣೆ ಕೈಗೊಂಡಿದ್ದರಾದ್ರೂ ಭಾಗಶಃ ತೆಗೆಯಲಾಗಿತ್ತು. ಅಲ್ಲದೆ ಹಡಗಿನ ಕೆಲವು ಭಾಗಗಳು ಇದ್ದಲ್ಲಿಂದಲೇ ನಾಪತ್ತೆಯಾಗಿತ್ತು. ಬಳಿಕ ಚೆರಿಮಾಜು ಹಡಗು ಇನ್ನು ಹೆಸರು ಮಾತ್ರ ಎನ್ನುವಂತಾಗಿತ್ತು. ಈ ಭಾಗದಲ್ಲಿ ಸಾಕಷ್ಟು ಮೀನುಗಾರಿಕೆ ಬೋಟ್ ಹಾಗೂ ದೋಣಿಗಳು ಸಂಚಾರ ಮಾಡಿದ್ರೂ ಹಡಗಿನ ಈ ತಳಭಾಗದ ಕುರುಹು ಮಾತ್ರ ಯಾರಿಗೂ ಪತ್ತೆಯಾಗಿರಲಿಲ್ಲ. ದಡದಂಚಿನಲ್ಲೇ ಈ ಭಾರೀ ಗಾತ್ರದ ಹಡಗಿನ ಭಾಗದ ಅವಶೇಷ ಶುಕ್ರವಾರ ಬೆಳಿಗ್ಗೆ ಕಂಡುಬಂದಿದ್ದು, ಸಮುದ್ರದ ಸೆಳೆತಕ್ಕೆ ದಡಕ್ಕೆ ಬಂದಿದೆಯೋ ಅಥವಾ ಹಡಗು ಮುಳುಗಡೆಯಾಗಿದ್ದಾಗ ಅದೇ ಸ್ಥಳದಲ್ಲಿ ಹೂತು ಹೋಗಿತ್ತೋ ಎನ್ನುವುದು ಗೊತ್ತಾಗಿಲ್ಲ. ಆದರೆ ಹಡಗಿನಲ್ಲಿದ್ದ ನಾವಿಕರನ್ನ ರಕ್ಷಣೆ ಮಾಡಿದ ಮೀನುಗಾರರು ಹೇಳುವಂತೆ ಹಡಗು ಲಂಗರು ಹಾಕಿದ್ದ ಸ್ಥಳ ಇನ್ನು ಆಳ ಪ್ರದೇಶವಾಗಿತ್ತು. ಆದರೆ ಇದೀಗ ಮರಳು ಸಂಗ್ರಹವಾಗಿ ಮುಚ್ಚಿರೋದ್ರಿಂದ ಅಂದಾಜು ಸಿಗುತ್ತಿಲ್ಲ. ಆದ್ರೂ ಸಾಕಷ್ಟು ಅಡಿಯಲ್ಲಿ ಹೂತು ಹೋಗಿ ಮತ್ತೆ ಹಡಗಿನ ಅವಶೇಷವೇನೂ ಇಲ್ಲ ಎಂದುಕೊಳ್ಳಲಾಗಿತ್ತು. ಇದೀಗ ಮತ್ತೆ ಚೆರಿಮಾಜು ಹಡಗಿನ ಅವಶೇಷ ದೊರೆಯುತ್ತಿರುವುದು ಆಶ್ಚರ್ಯವಾಗಿದೆ ಎನ್ನುವ ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ.
ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಒಂದು ಸಿಂಗಾಪುರದ ಹಡಗೊಂದು ಇಲ್ಲಿ ತಾಂತ್ರಿಕ ದೋಷದಿಂದ ಹಾಳಾಗಿ ಬಂದಿತ್ತು. ಅದು ಅದರಲ್ಲಿ ಮೂವತ್ತು ಸಿಬ್ಬಂದಿಗಳಿದ್ರು. ಎಲ್ಲ ಮೂವತ್ತು ಜನ ಸಿಬ್ಬಂದಿಗಳನ್ನು ಮೀನುಗಾರರು ರಕ್ಷಣೆ ಮಾಡಿದರು. ಆವಾಗ ನಾನು ಕೂಡ ಅಲ್ಲಿ ಹೋಗಿದ್ದೆ ರಕ್ಷಣೆ ಮಾಡಲಿಕ್ಕೆ. ಅದೊಂದು ಐತಿಹಾಸಿಕ. ಇದು ಬಂದಿರೋದು ಪ್ರಥಮ ಬಾರಿಗೆ ಇಲ್ಲಿ. ಇದೊಂದು ಅವಶೇಷ ಇವತ್ತು ಬಂದಿದೆ ಅಂತೆ. ಅದೀಗ ನಾವು ನೋಡಬೇಕಾಗಿದೆ. ಅದೊಂದು ನೋಡಬೇಕಾದ್ರೆ ಒಂದು ಆಶ್ಚರ್ಯಕರ ಇದರಲ್ಲಿದೆ. ತೆರವು ಮಾಡಲಿಕ್ಕೆ ಆಗಿಲ್ಲ. ಅದು ಭಾಳ ದೊಡ್ಡದು ಶಿಪ್. ಅದು ಡಾಂಬರ್ ತುಂಬಿಕೊಂಡು ಬಂದಿತ್ತು. ಹ್ಞೂ ಡಾಂಬರ್ ಎಲ್ಲ ಖಾಲಿ ಮಾಡಿದ್ರು ಅದು.
ಇಪ್ಪತ್ತೈದರಿಂದ ಮೂವತ್ತು ಅಡಿ ಉದ್ದದ ಹಾಗೂ ಹದಿನೈದರಿಂದ ಇಪ್ಪತ್ತು ಅಡಿ ಅಗಲವಿರುವ ಈ ಹಡಗಿನ ಅವಶೇಷ ಕಡಲ ತೀರದಲ್ಲಿ ನೀರಿನ ಇಳಿತವಾದಾಗ ಪತ್ತೆಯಾಗಿದೆ. ಮೂವತ್ತು ವರ್ಷಗಳ ಬಳಿಕ ಪತ್ತೆಯಾಗಿ ವಿಸ್ಮಯ ಮೂಡಿಸಿರುವ ಹಡಗಿನ ಭಾಗವನ್ನ ಬಂದರು ಇಲಾಖೆ ಅಥವಾ ಜಿಲ್ಲಾಡಳಿತ ಹೊರತೆಗೆದು ಪ್ರಾಚ್ಯ ವಸ್ತುವಾಗಿ ಸಂಗ್ರಹಿಸುತ್ತದೆಯೋ ಅಥವಾ ಹಾಗೆ ಬಿಡಲಾಗುತ್ತದೆಯೋ ಎನ್ನುವ ಬಗ್ಗೆ ಕಾದು ನೋಡಬೇಕಾಗಿದೆ.